ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ದೋರ್ನಾಳು ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಪಂಚಾಯತ್ ರಾಜ್ ಉಪವಿಭಾಗ ಮತ್ತು ಶಿಕ್ಷಣ ಇಲಾಖೆ ಇವರ ಸಹಯೋಗದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಿಂದ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಭಾರತ್ ನಿರ್ಮಾಣ್ ಸೇವಾ ಕೇಂದ್ರ, ಘನತ್ಯಾಜ್ಯ ವಿಲೇವಾರಿ ಘಟಕ ಹಾಗೂ ದಾಸೋಹ ಭವನ ಮತ್ತು ಅಂಗನವಾಡಿ ಕೇಂದ್ರ, ಸರ್ಕಾರಿ ಪ್ರೌಢಶಾಲೆ ವಿವೇಕ ಕೊಠಡಿ ಉದ್ಘಾಟನೆ ಮಾಡಿದಂಥ ಮಾನ್ಯ ಶಾಸಕರಾದ ಜಿ ಎಸ್ ಶ್ರೀನಿವಾಸರವರು ನಂತರ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಿ ಆರ್ ಮಲ್ಲಪ್ಪ, ಉಪಾಧ್ಯಕ್ಷ ನಾಗರಾಜ್, ಸದಸ್ಯರುಗಳಾದ ತಿಪ್ಪೇಶಪ್ಪ, ಚಂದ್ರಮ್ಮ, ಜಯಮ್ಮ, ಶಾಂತಮ್ಮ, ಶೀಲಾವತಿ, ಬಿ ಪಿ ಕರುಣಾ, ಪದ್ಮಕುಮಾರ್, ಜಗದೀಶ್ ಹಾಗೂ E O R Devendrappa, C D P O Charanraj, ಉದ್ಯೋಗ ಖಾತ್ರಿ ಯೋಜನೆ ಅಧಿಕಾರಿ ಸಿ ಟಿ ಯೋಗೇಶ್, ಮುಖ್ಯ ಶಿಕ್ಷಕರಾದ ಗಣೇಶ್, ಭೈರಪ್ಪ ಹಾಗೂ ದಾನಿಗಳಾದ Dornal D M Paramesh, Lingadahalli P S I Shashikumar, S D M C ಅಧ್ಯಕ್ಷ ಲೋಹಿತ್, ಸದಸ್ಯ ಡಿ ಎನ್ ಸುನಿಲ್, ಮುಖಂಡರಾದ ಅಸ್ಲಂ ಖಾನ್, ದಲಿತ ಸಂಘರ್ಷ ಸಮಿತಿ ರಘು, ಹನುಮಂತ, ಪ್ರಮೋದ್ ಹಾಗೂ ಗ್ರಾಮ ಪಂಚಾಯಿತಿ P D O K T Suresh, ಕಾರ್ಯದರ್ಶಿ ಶೇಖರಾಚಾರಿ ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ Karkuchi Krishnamurthy, S P seven news, Tarikere.
ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಜನಪ್ರಿಯ ಶಾಸಕರಾದಂತಹ ಜಿ ಎಸ್ ಶ್ರೀನಿವಾಸ್ ಅವರೇ, ವೇದಿಕೆಯ ಮೇಲಿರುವ ಎಲ್ಲ ದೋರನಾಳು ಗ್ರಾಮ ಪಂಚಾಯಿತಿ ಸದಸ್ಯರೇ, ಎಲ್ಲ ಅಧಿಕಾರಿ ವರ್ಗದವರೇ, ಇಲ್ಲಿ ಆಗಮಿಸಿರುವಂತಹ ಎಲ್ಲ ಊರಿನ ಗ್ರಾಮಸ್ಥರೇ, ಅಕ್ಕಪಕ್ಕ ಊರಿನ ಗ್ರಾಮಸ್ಥರೇ, ಇವತ್ತು ತುಂಬಾ ಯಾಕಪ್ಪ ಅಂತಂದ್ರೆ ತುಂಬಾ ವರ್ಷಗಳಿಂದ ಕಟ್ಟಡಗಳು ನಿರ್ಮಾಣ ಮಾಡ್ತಾ ಇದ್ದು, ಆ ಒಂದು ನಿರ್ಮಾಣ ಮುಗಿದು ಇವತ್ತು ಎಲ್ಲವೂ ಸಹ ಉದ್ಘಾಟನೆ ಆಗಿದೆ. ಅವು ಕಾರ್ಯವನ್ನ ಆಯಾ ಒಂದು ಘಟಕಗಳಲ್ಲಿ ಕಾರ್ಯವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ನಾವು ನಮ್ಮ ಶಾಸಕರು ನಮ್ಮ ಹತ್ರ ತುಂಬಾ ಆತ್ಮೀಯವಾಗಿದ್ದಾರೆ. ಇನ್ನೂ ಸಹ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ನಮ್ಮೂರಿಗೆ ಏನ್ ಬೇಕು ಅನ್ನೋದನ್ನ ಅವರ ಒಡನಾಟವನ್ನ ಇಟ್ಕೊಂಡು ಇನ್ನು ಸರ್ಕಾರಿ ಕಚೇರಿಗಳು ಏನು ಬೇಕು ಅನ್ನೋದನ್ನ ಅವರಿಗೆ ತಿಳಿಸಿ ಸಹಕಾರವನ್ನ ಪಡೀಲಿ. ಅದರ ಜೊತೆಯಲ್ಲಿ ನಾವು ಸಹ ಅವರಿಗೆ ಹೇಳಿ ಕೆಲಸ ಮಾಡಿಸ್ಕೊಡುವಂತಹ ವ್ಯವಸ್ಥೆಗೆ ನಾವು ಸಹಕಾರವನ್ನ ಕೊಡ್ತೀವಿ ಅಂತ ಹೇಳ್ತಾ, ಈ ಒಂದು ಕಟ್ಟಡ ಯಾಕಪ್ಪ ಆಯ್ತು ಅಂತಂದ್ರೆ, ಒಂದಿನ ನನ್ನನ್ನ ಇಲ್ಲಿ ಕ್ರಿಕೆಟ್ ಅನ್ನ ಆಡ್ತಾ ಇದ್ರು ಎಲ್ಲ ಹುಡುಗರು. ಆ ಒಂದು ಆಟಕ್ಕೆ ನನ್ನನ್ನ ಕರೆದಿದ್ರು ಉದ್ಘಾಟನೆ ಮಾಡೋದಕ್ಕೆ ಅಂತ ಕಾಣಿಸುತ್ತೆ. ಆ ಸಮಯದಲ್ಲಿ ಅವತ್ತು ನಾನು ಮಧ್ಯಾಹ್ನ ತನಕನೂ ಸಹ ಇಲ್ಲೇ ಇದ್ದೆ. ಮಧ್ಯಾಹ್ನ ತನಕ ಇಲ್ಲೇ ಇದ್ದಂತ ಸಂದರ್ಭದಲ್ಲಿ ಊಟಕ್ಕೂ ಸಹ ಕರೆದ್ರು, ಏ ಅಣ್ಣ ಮನೆಗೆ ಊಟಕ್ಕೆ ಹೋಗ್ಬೇಡ, ಇಲ್ಲೇ ಊಟ ಮಾಡಿ ಅಂತ. ಆ ಸಂದರ್ಭದಲ್ಲಿ ಇಲ್ಲಿ ತುಂಬಾ ಬಿಸಿಲಿತ್ತು. ಬಿಸಿಲಿದ್ದಂತ ಸಂದರ್ಭದಲ್ಲಿ ಇಲ್ಲಿ ಈ ಹೊರಗಡೆಯಿಂದ ಎಲ್ಲ ಆಟಗಾರರು ಬಂದಿದ್ರು, ಎಲ್ಲ ಬಿಸಿಲಲ್ಲಿ ಊಟ ಮಾಡ್ತಾ ಇದ್ರು. ಅದನ್ನ ನಾನು ನೋಡಿ ಎಂತ ಕೆಲಸ ಇದು ನಮ್ಮೂರಲ್ಲಿ.
ನಮ್ಮ ಜೊತೆ ಇರ್ತಕ್ಕಂಥ ಮತ್ತು ಚರಣ್ ರಾಜ್ ಇದ್ದಾರೆ ಮತ್ತು ಯೋಗೀಶ್ ಅವರು, ಅವ್ರು ಯೋಗೀಶ್ ಇದ್ದಾರೆ, ನಮ್ಮ ನರೇಗಾ ಎಡಿಯವರು ರಾಜ ವಿಜಯನ್ ಇದ್ದಾರೆ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ತಿಪ್ಪೇಶಪ್ಪ ಇದ್ದಾರೆ, ಚಂದ್ರಮ್ಮನವರು ಇದ್ದಾರೆ, ಜಯಮ್ಮನವರು ಇದ್ದಾರೆ, ಶಾಂತಮ್ಮನವರು ಇದ್ದಾರೆ, ಲೀಲಾವತಿ ಅವರು ಇದ್ದಾರೆ, ಕರುಣಾ ಅವರಿದ್ದಾರೆ, ಪದ್ಮಕುಮಾರ್ ಇದ್ದಾರೆ, ಜಗದೀಶ್ ಅವರು ಇದ್ದಾರೆ ಮತ್ತು ಎಸ್ ಡಿ ಎಂ ಸಿಯ ಅಧ್ಯಕ್ಷರಾದಂತಹ ರೋಹಿತ್ ರವರು ಇದ್ದಾರೆ ಮತ್ತು ನಮ್ಮ ಎಸ್ ಡಿ ಎಂ ಸದಸ್ಯ ಸದಸ್ಯರುಗಳಿದ್ದಾರೆ. ಇಲ್ಲಿ ಅಂಗನವಾಡಿ ಕಾರ್ಯಕರ್ತರಿದ್ದಾರೆ, ಶಾಲಾ ಶಿಕ್ಷಕರು, ಶಾಲಾ ಮಕ್ಕಳಿದ್ದಾರೆ, ಗ್ರಾಮಸ್ಥರಿದ್ದಾರೆ, ಎಲ್ಲ ಪತ್ರಕರ್ತ ಮಿತ್ರರೇ ಹಾಗೂ ಎಲ್ಲ ದೋರ್ನಾಳ್ ಗ್ರಾಮದ ಅಣ್ಣ ತಮ್ಮಂದಿರೇ, ತಾಯಿದ್ರೆ. ಇವತ್ತು ಮತ್ತು ನಮ್ಮ ಹೆಡ್ ಮಾಸ್ಟರ್ ಓಂಕಾರ ಸ್ವಾಮಿ ಅವರು ಓಂಕಾರ ಸ್ವಾಮಿ ಅವರಿದ್ದಾರೆ. ಇಲ್ಲಿ ಬರೋಕ್ಕಿಂತ ಮುಂಚೆ ನಾವು ಶಾಲೆಯ ಏನು ಕಟ್ಟಡಗಳನ್ನು ಉದ್ಘಾಟನೆ ಮಾಡಿಕೊಂಡು ಬಂದ್ವಿ. ಒಳ್ಳೆ ಮೆರವಣಿಗೆ ಮಾಡಿಕೊಂಡು ಮಕ್ಕಳು ತುಂಬಾ ಚೆನ್ನಾಗಿ ಶಿಸ್ತುಬದ್ಧವಾಗಿ ಕರ್ಕೊಂಡು ಹೋಗಿದ್ದಾರೆ. ಕೆಲವೊಂದು ಮಕ್ಕಳು ಶಿಸ್ತೇ ಗೊತ್ತಿರೋದಿಲ್ಲ. ನಾನು ಸರ್ಕಾರಿ ಶಾಲೆ ಬಗ್ಗೆ ಹೇಳ್ತಿರೋದು. ಅವಕ್ಕೆ ಬಂದ್ರೆ ಎದಾಡಬೇಕು ಅನ್ನತಕ್ಕಂಥ ಸೌಜನ್ಯನೂ ಕೂಡ ಇಲ್ಲದಂತ ಶಾಲೆಗಳನ್ನು ನೋಡಿದೀನಿ. ಆದ್ರೆ ಇಲ್ಲಿ ಒಳ್ಳೆ ಶಿಸ್ತುಬದ್ಧವಾಗಿ ಮಕ್ಕಳನ್ನ ಕಲಿಸಿದ್ದಾರೆ. ನಾನು ಸ್ವಲ್ಪ ಅಪಸ್ವರ ಮಾತಾಡಿದ ಊರಿನ ಗ್ರಾಮಸ್ಥರು ಮತ್ತೆ ಸದಸ್ಯರುಗಳು ಇಲ್ಲ ಇಲ್ಲ ತುಂಬಾ ಚೆನ್ನಾಗಿ ಮಾತಾಡ್ತಿದ್ದಾರೆ, ಪಾಠ ಹೇಳ್ಕೊಡ್ತಾರೆ, ಒಳ್ಳೆ ಹೆಡ್ ಇದ್ದಾರೆ, ಒಳ್ಳೆ ಹೆಡ್ ಮಾಸ್ಟರ್ ಇದ್ದಾರೆ ಅಂದ್ರು. ಅದಕ್ಕೂ ಕೂಡ ನಾನು ಶಿಕ್ಷಕರಿಗೆ ಅಭಿನಂದನೆಯನ್ನ ಸಲ್ಲಿಕ್ಕೆ ಇಷ್ಟಪಡ್ತಿದ್ದೇನೆ. ನಿಜವಾಗ್ಲೂ ಕೂಡ ಇವತ್ತು ಇಲ್ಲಿ ಅನೇಕ ಸಮಸ್ಯೆಗಳನ್ನು ನಮಗೆ ಶಾಲೆಯಲ್ಲೂ ಕೂಡ ಮತ್ತು ಇಲ್ಲೂ ಕೂಡ ಹೇಳಿದೆ. ಶಾಲೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಸರಿಯಾಗಿಲ್ಲ ಅಂದ್ರು. ಮತ್ತೆ ಹಿಂದಿನ ವರ್ಷದ ಅನುಭವ ಹೇಳಿದ್ರು. ನಾನು ಹೇಳಿದೆ, ಈ ವರ್ಷ ಅಂತರ್ಜಲ ಜಾಸ್ತಿ ಚೆನ್ನಾಗಿದೆ, ಏನ್ ಹೈಸ್ಕೂಲ್ ಇಂದ ಕೊಡ್ತಿರ್ತಕ್ಕಂಥ ಬೋರ್ವೆಲ್ ನಿಮ್ಗೆ ಸಾಕಾಗುತ್ತೆ ಅಂತ ಕೂಡ ಹೇಳಿದೀನಿ. ಸಾಕಾಗದೇ ಇದ್ರೆ ಖಂಡಿತವಾಗಿ ಅಲ್ಲಿಗೆ ಬೋರ್ವೆಲ್ ಮಾಡಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ನರೇಗಾದಲ್ಲಿ ನೀರು ಕೊಡ್ತಾ ಇದ್ದಾರೆ. ಒಂದ್ ವೇಳೆ ಆ ತರ ತೊಂದರೆ ಆದ್ರೆ ಖಂಡಿತವಾಗಿ ಆ ಬೋರ್ವೆಲ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡೋಣ. ಜೊತೆಗೆ ಅಲ್ಲಿ ಇನ್ನೂ ಕೂಡ ಅನೇಕ ಶಾಲೆಗೆ ಸಂಬಂಧಪಟ್ಟಂಗೆ ನಮಗೆ ಆ ಪೀಠೋಪಕರಣಗಳು ಬೇಕು, ಸಾಮಗ್ರಿಗಳು ಬೇಕು ಮತ್ತು ರಂಗಮಂದಿರ ಬೇಕು ಅಂತ ಅನೇಕ ಬೇಡಿಕೆಗಳು ಇಟ್ಟಿದ್ದಾರೆ. ಕೆಲವೊಂದನ್ನ ಮತ್ತೆ ಪಂಚಾಯತ್ ರಾಜ್ ಉಪವಿಭಾಗ ಮತ್ತು ಶಿಕ್ಷಣ ಇಲಾಖೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ದೋರ್ನಾಳಲ್ಲಿ ನೂತನವಾಗಿ ಭಾರತ್ ನಿರ್ಮಾಣ ಸೇವಾ ಕೇಂದ್ರ ಮತ್ತು ಅಂದ್ರೆ ಗ್ರಾಮ ಪಂಚಾಯತಿ ಕಟ್ಟಡ, ಘನತ್ಯಾಜ್ಯ ವಿಲೇವಾರಿ ಘಟಕ, ದಾಸೋಹ ಭವನ ಶಾಲೆಯಲ್ಲಿ ಅಂಗನವಾಡಿ ಕೇಂದ್ರ ಉದ್ಘಾಟನೆ ಮತ್ತು ಇನ್ನೊಂದು ಅಂಗನವಾಡಿ ಕೊಠಡಿಗೆ ಶಂಕುಸ್ಥಾಪನೆ ಮತ್ತು ಸರ್ಕಾರಿ ಶಾಲೆಯಲ್ಲಿ ವಿವೇಕ ಕೊಠಡಿ. ಇದನ್ನ ಇವತ್ತು ಭಾರತ್ ಸೇವಾ ನಿರ್ಮಾಣ ಕೇಂದ್ರಕ್ಕೆ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಖರ್ಚಾಗಿದೆ. ಅಂಗನವಾಡಿ ಕಾರ್ಯಾಲಯಕ್ಕೆ ಹನ್ನೆರಡೂವರೆ ಲಕ್ಷ ಖರ್ಚಾಗಿದೆ. ಏನು ಗುದ್ಲಿ ಪೂಜೆ ಮಾಡಲು ಇನ್ನು ಅಂಗನವಾಡಿ ಇನ್ನೊಂದು ಕಟ್ಟಡಕ್ಕೆ ಹತ್ತು ಲಕ್ಷ ಅಂದಾಜು ಮಾಡಲಾಗಿದೆ. ದಾಸೋಹ ಭವನಕ್ಕೆ ಹದಿನಾರು ಲಕ್ಷ.